ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಭಾರತ ಮತ್ತು ಅಮೆರಿಕ ನಡುವೆ ನಡೆಯುತ್ತಿರುವ ಟ್ರೇಡ್ ವಾರ್ ಕುರಿತು, ಇದೀಗ ಭಾರತದ ಮೇಲೆ ಅಮೆರಿಕದ ಹೊಸ ನಿರ್ಬಂಧದ ಕುರಿತು, ಅಂದರೆ ಭಾರತ ತನ್ನ ಫಾರೆಕ್ಸ್ ರಿಸರ್ವ್ ಅನ್ನು ಮಾರಾಟ ಮಾಡಲು ಅಮೆರಿಕದ ಒಪ್ಪಿಗೆ ಪಡೆದು ಮಾರಾಟ ಮಾಡಬೇಕು ಎಂಬ ಅಮೆರಿಕದ ಅತಿರೇಕದ ಹೇಳಿಕೆ ಹಾಗೂ ಇದರ ಬಗ್ಗೆ ಭಾರತ ನೀಡಿರುವ ಪ್ರತಿಕ್ರಿಯೆ ಮತ್ತು ಟ್ರಂಪ್ ಭಾರತದ ಮೇಲೆ ಒತ್ತಡ ಹೇರುವಂತೆ ಪ್ರಯತ್ನಿಸುತ್ತಿರುವ ಕಾಣದ ಕೈಗಳ ಕುರಿತು ಹಾಗೂ ಅಮೆರಿಕದ ಈ ಉದ್ದೇಶಪೂರ್ವಕ ಒತ್ತಡ ತಂತ್ರಗಳು ಭಾರತ ಮತ್ತು ಚೀನಾವನ್ನು ಹತ್ತಿರ ತರಲಿದೆಯಾ ಎನ್ನುವುದರ ಕುರಿತು ಒಂದಷ್ಟು ಮಾಹಿತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಅದಕ್ಕೂ ಮುಂಚೆ ಸಣ್ಣ ವಿನಂತಿ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹ ನನಗೆ ಇನ್ನಷ್ಟು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಸ್ಫೂರ್ತಿಯನ್ನು ನೀಡಿದಂತಾಗುತ್ತದೆ. ಸ್ನೇಹಿತರೆ, ಫಾರೆಕ್ಸ್ ರಿಸರ್ವ್ ಅಂದರೆ ವಿದೇಶಿ ವಿನಿಮಯ ಮೀಸಲು ಅಥವಾ ಎಫ್ ಎಕ್ಸ್ ಮೀಸಲು ಎಂದು ಕರೀತಾರೆ. ಅಂದರೆ ಒಂದು ದೇಶವು ಆರ್ಥಿಕವಾಗಿ ಎಷ್ಟು ಸದೃಢವಾಗಿದೆ ಎಂಬುದನ್ನು ಆಯಾ ದೇಶಗಳ ಫಾರೆಕ್ಸ್ ರಿಸರ್ವ್ಗಳಿಂದ ತಿಳಿದುಕೊಳ್ಳಬಹುದು. ಇಂದು ಅತಿ ಹೆಚ್ಚು ವಿದೇಶಿ ವಿನಿಮಯಗಳು ಅಮೆರಿಕನ್ ಡಾಲರ್ಗಳಲ್ಲಿಯೇ ನಡೆಯುತ್ತಿವೆ. ಇತ್ತೀಚೆಗೆ ಭಾರತವು ಸಹ ಮೂವತ್ತು ದೇಶಗಳೊಂದಿಗೆ ರೂಪಾಯಿಯೊಂದಿಗೆ ವ್ಯವಹರಿಸಲು ಒಪ್ಪಂದವನ್ನು ಮಾಡಿಕೊಂಡಿದೆ. ಆದರೆ ಅಮೆರಿಕದ ಡಾಲರ್ ವಿಶ್ವದಾದ್ಯಂತ ಚಲಾವಣೆಯಲ್ಲಿದ್ದು ಜಾಗತಿಕವಾಗಿ ಅಮೆರಿಕ ಆರ್ಥಿಕ ಶಕ್ತಿಯಾಗಿ ಬೆಳೆಯಲು ಕಾರಣವಾಗಿದೆ. ಹಾಗೂ ಭಾರತವು ತನ್ನ ಕರೆನ್ಸಿಯ ವ್ಯಾಪ್ತಿಯನ್ನು ವಿಸ್ತರಿಸುತ್ತಿರುವುದು ಸಹ ಅಮೆರಿಕವನ್ನು ಅಸಮಾಧಾನಗೊಳ್ಳುವಂತೆ ಮಾಡಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಫಾರೆಕ್ಸ್ ರಿಸರ್ವ್ ಮುನ್ನೂರ ನಾಲ್ಕು ಬಿಲಿಯನ್ ಡಾಲರ್ಗಳಾಗಿದ್ದು ಜಾಗತಿಕವಾಗಿ ಹತ್ತನೇ ಸ್ಥಾನವನ್ನು ಪಡೆದಿತ್ತು. ಅದರ ನಂತರ ಕೇಂದ್ರದಲ್ಲಿ ಮೋದಿ ಸರ್ಕಾರ ಬಂದ ಬಳಿಕ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತದ ಫಾರೆಕ್ಸ್ ರಿಸರ್ವ್ನ ಪ್ರಮಾಣ ಏಳುನೂರು ಬಿಲಿಯನ್ ಡಾಲರ್ಗಳಷ್ಟು ಏರಿಕೆಯಾಗಿ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಫಾರೆಕ್ಸ್ ರಿಸರ್ವ್ ಅನ್ನು ಹೊಂದಿರುವ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಿದೆ. ಹಾಗೂ ಭಾರತವು ಜಾಗತಿಕವಾಗಿ ಪ್ರಮುಖ ಆರ್ಥಿಕ ಶಕ್ತಿಯಾಗಿ ರೂಪುಗೊಳ್ಳುತ್ತಿದ್ದು, ಜಾಗತಿಕ ಕ್ಷೇತ್ರಗಳಲ್ಲಿ ಭಾರತ ತೆಗೆದುಕೊಳ್ಳುತ್ತಿರುವ ನಿರ್ಣಯಗಳು ಮಹತ್ವದೆನಿಸಿಕೊಳ್ಳುತ್ತಿದ್ದು, ತೃತೀಯ ಜಗತ್ತಿನ ರಾಷ್ಟ್ರಗಳು ಭಾರತದೊಂದಿಗೆ ಹತ್ತಿರವಾಗುತ್ತಿವೆ. ಇದು ಭವಿಷ್ಯದ ದಿನಗಳಲ್ಲಿ ಅಮೆರಿಕಕ್ಕೆ ಸಮಸ್ಯೆಯನ್ನು ತಂದೊಡ್ಡಬಹುದೆಂಬ ಆತಂಕ ಅಮೆರಿಕಕ್ಕೆ ಕಾಡ್ತಾನೇ ಇದೆ. ಆದ್ರಿಂದ ಭಾರತವನ್ನು ಬಗ್ಗಿಸೋಕೆ ಅಂತ ಅದು ಹಲವು ರೀತಿಯಲ್ಲಿ ಒತ್ತಡ ಹೇರುವ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾನೇ ಇದೆ. ಆದರೆ ಭಾರತ ಮಾತ್ರ ಇದಕ್ಕೆ ಮಣಿಯದೆ ತಾನು ಪ್ರತಿತಂತ್ರದ ಮೂಲಕ ಅಮೆರಿಕ ಜಾಗತಿಕವಾಗಿ ಮುಜುಗರಕ್ಕೆ ಒಳಗಾಗುವಂತೆ ಮಾಡಿದೆ. ಇದರ ಭಾಗವಾಗಿ ಟ್ರಂಪ್ ತಾರಿಫ್ಗಳನ್ನು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಸಿದ ಬಳಿಕ ಭಾರತದ ರಿಸರ್ವ್ ಬ್ಯಾಂಕ್ ತನ್ನ ಐದು ಬಿಲಿಯನ್ ಡಾಲರ್ಗಳಷ್ಟು ವಿದೇಶಿ ವಿನಿಮಯ ಮೀಸಲು ಸಂಗ್ರಹವನ್ನು ಮಾರಾಟ ಮಾಡಿತು. ಇದು ಡಾಲರ್ ವಿರುದ್ಧ ಭಾರತದ ರೂಪಾಯಿ ಕುಸಿಯದಂತೆ ತಡೆಯಲು ಯಶಸ್ವಿಯಾಗಿತ್ತು ಹಾಗೂ ಭಾರತದ ಷೇರು ಮಾರುಕಟ್ಟೆ ದರ ಕುಸಿಯದೆ ಏರಿಕೆಯನ್ನು ಕಂಡಿದ್ದವು ಹಾಗೂ ಅಮೆರಿಕದ ಡಾಲರ್ ನಲವತ್ತು ಪೈಸೆಯಷ್ಟು ಇಳಿಕೆಯನ್ನು ಕಂಡಿತ್ತು. ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ನಷ್ಟು ತಾರಿಫ್ ಹಾಕಿ ಭಾರತವನ್ನು ಬಗ್ಗಿಸಲು ಹಾಕಿಕೊಂಡಿದ್ದ ಯೋಜನೆಗೆ ಭಾರತ ಕೊಟ್ಟಿದ್ದ ಮೊದಲ ಹೊಡೆತ ಇದಾಗಿತ್ತು. ಅದಾದ ಬಳಿಕ ಟ್ರಂಪ್ ಹುಚ್ಚನಂತೆ ಆಡತೊಡಗಿದರು ಮತ್ತು ಅಮೆರಿಕದಲ್ಲಿ ಬೆಲೆ ಏರಿಕೆಯ ಪರಿಣಾಮದಿಂದ ಅಮೆರಿಕನ್ನರು ಟ್ರಂಪ್ನ ಮೇಲೆ ಅಸಮಾಧಾನಗೊಳ್ಳತೊಡಗಿದರು. ಆ ಬಳಿಕ ಕಣ್ಣೊರೆಸಲು ಅಂತ ಅಲಾಸ್ಕಾದಲ್ಲಿ ರಷ್ಯಾದ ಅಧ್ಯಕ್ಷ ಪುಟಿನ್ ಮತ್ತು ಟ್ರಂಪ್ನ ಭೇಟಿಯಾಗಿ ಮಾತುಕತೆಗಳು ನಡೆದವು. ಅದು ಎಷ್ಟು ಫಲಪ್ರದವಾಯಿತೋ ಗೊತ್ತಿಲ್ಲ.
ಭಾರತ ಐದು ಬಿಲಿಯನ್ ಡಾಲರ್ ಮೌಲ್ಯದ ತನ್ನ ಫಾರೆಕ್ಸ್ ರಿಸರ್ವ್ ಅನ್ನು ಮಾರಾಟ ಮಾಡಿದ್ರಿಂದ ಅಮೆರಿಕ ಈಗ ಹೊಸ ಖ್ಯಾತೆ ತೆಗೆದಿದೆ. ಅಮೆರಿಕನ್ ಡಾಲರ್ ಮೌಲ್ಯದಲ್ಲಿರುವ ಫಾರೆಕ್ಸ್ ರಿಸರ್ವ್ ಅನ್ನು ಭಾರತ ಮಾರಬೇಕಾದ್ರೆ ಅಮೆರಿಕದ ಪರ್ಮಿಷನ್ ಬೇಕು. ಅಮೆರಿಕದ ಪರ್ಮಿಷನ್ ಇಲ್ಲದೆ ಭಾರತ ತನ್ನ ಫಾರೆಕ್ಸ್ ರಿಸರ್ವ್ ಅನ್ನು ಮಾರಕೂಡದು ಎನ್ನುವುದು ಅಮೆರಿಕದ ಹೊಸ ವಾದ. ಯಾಕಂದ್ರೆ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರದಲ್ಲಿ ಭಾರತದ ರಫ್ತು ಪ್ರಮಾಣ ಹೆಚ್ಚಿದೆ. ಅಂದ್ರೆ ಅದು ನಲವತ್ತು ಬಿಲಿಯನ್ ಡಾಲರ್ಗಳಿಗಿಂತಲೂ ಹೆಚ್ಚಿದೆ. ಇದು ಅಮೆರಿಕಕ್ಕೆ ನುಂಗಲಾರದ ತುತ್ತಾಗಿದೆ. ಅಂದ್ರೆ ಭಾರತ ಮತ್ತು ಅಮೆರಿಕ ಮಧ್ಯದ ವ್ಯಾಪಾರದಲ್ಲಿ ಭಾರತಕ್ಕೆ ನಲವತ್ತು ಬಿಲಿಯನ್ ಡಾಲರ್ಗಳಷ್ಟು ಲಾಭವನ್ನು ಮಾಡ್ಕೊಳ್ತಾ ಇದೆ. ಅದು ಅಮೆರಿಕಕ್ಕೆ ಅಸೂಯೆಯನ್ನು ಉಂಟು ಮಾಡ್ತಾ ಇದೆ. ಇದನ್ನು ಸಹಿಸದ ಟ್ರಂಪ್ ಅವರ ಟ್ರೇಡ್ ಅಡ್ವೈಸರ್ ಆಗಿರುವ ಪೀಟರ್ ನವಾರೋ ಭಾರತ ಅಮೆರಿಕದ ಅನುಮತಿ ಇಲ್ಲದೆ ಭಾರತವು ತನ್ನ ಫಾರೆಕ್ಸ್ ರಿಸರ್ವ್ ಅನ್ನು ಮಾರಬಾರದು ಅಂತ ಎಚ್ಚರಿಕೆ ನೀಡಿದ್ದಾರೆ. ಭಾರತವು ಅಮೆರಿಕದೊಂದಿಗೆ ವ್ಯಾಪಾರ ಮಾಡಿ ಲಾಭವನ್ನು ಮಾಡಿಕೊಂಡಿದೆ. ಆದ್ದರಿಂದ ಭಾರತ ತನ್ನ ಲಾಭಾಂಶವನ್ನು ಅಮೆರಿಕದೊಂದಿಗೆ ವ್ಯಾಪಾರ ಮಾಡಲು ಮಾತ್ರ ಬಳಸಬೇಕು ಹಾಗೂ ಆ ದುಡ್ಡನ್ನು ರಷ್ಯಾದಿಂದ ಪೆಟ್ರೋಲ್ ಖರೀದಿ ಮಾಡಲು ಬಳಸುವಂತಿಲ್ಲ ಅಂತ ಪೀಟರ್ ನವಾರೋ ಹೇಳಿದ್ದಾರೆ. ಇದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಂದಿನ ಅಮೆರಿಕ ಸರ್ಕಾರ ಜರ್ಮನಿಗೂ ಸಹ ಇದೇ ರೀತಿಯ ಷರತ್ತನ್ನು ವಿಧಿಸಿ ಜರ್ಮನಿಯು ಅಮೆರಿಕದ ಡಾಲರನ್ನು ಬಳಸಿ ಚಿನ್ನವನ್ನು ಖರೀದಿ ಮಾಡಬಾರದು ಎಂಬ ನಿಯಮವನ್ನು ರೂಪಿಸಿ ಜರ್ಮನಿಯನ್ನು ಹತೋಟಿಗೆ ತೆಗೆದುಕೊಂಡಿತು. ಅಮೆರಿಕದ ಟ್ರೇಡ್ ಅಡ್ವೈಸರ್ ಪೀಟರ್ ನವಾರೋ ಸಹ ಈಗ ಅದೇ ರೀತಿಯ ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಭಾರತದ ಮಾಜಿ ಹಾಗೂ ವಾಜಪೇಯಿ ಸರ್ಕಾರದಲ್ಲಿ ವಿದೇಶಾಂಗ ಕಾರ್ಯದರ್ಶಿಗಳಾಗಿದ್ದ ಕನ್ವಲ್ ಸಿಬಲ್ ಅವರು ಖಂಡಿಸುತ್ತಾ, ಭಾರತವು ಅಮೆರಿಕದೊಂದಿಗೆ ವ್ಯಾಪಾರ ಮಾಡಿ ಲಾಭವನ್ನು ಗಳಿಸಿದೆ ಎಂದಾದರೆ ಅಮೆರಿಕನ್ ಕಂಪನಿಗಳು ಸಹ ಭಾರತದಲ್ಲಿ ವ್ಯಾಪಾರ ಮಾಡಿ ಹಲವು ಬಿಲಿಯನ್ ಡಾಲರ್ಗಳಷ್ಟು ಲಾಭವನ್ನು ಮಾಡಿಕೊಂಡಿವೆ ಎಂದು ತಿರುಗೇಟು ನೀಡಿದ್ದಾರೆ. Amazon, Intel, Coca Cola, Apple, I B M, General ಎಲೆಕ್ಟ್ರಿಕ್ಗಳಂಥ ಇನ್ನು ಬಹಳಷ್ಟು ಅಮೆರಿಕದ ಕಂಪನಿಗಳು ಭಾರತದಲ್ಲಿ ಸರಕು ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಹಲವು ಬಿಲಿಯನ್ ಡಾಲರ್ಗಳಷ್ಟು ಲಾಭವನ್ನು ಭಾರತದಲ್ಲಿ ಮಾಡಿಕೊಂಡಿವೆ ಎಂದು ಪೀಟರ್ ನವಾರೋಗೆ ತೀಕ್ಷ್ಣವಾಗಿಯೇ ಪ್ರತಿಕ್ರಿಯಿಸಿದ್ದಾರೆ. ಅಲ್ಲದೆ ಈಗ ಭಾರತ ಅಮೆರಿಕದೊಂದಿಗೆ ವ್ಯಾಪಾರದಿಂದ ಏನು ನಲವತ್ತು ಬಿಲಿಯನ್ ಡಾಲರ್ಗಳಷ್ಟು ಲಾಭ ಮಾಡಿಕೊಂಡಿದೆಯೋ ಅದರಿಂದ ಭಾರತವು ರಷ್ಯಾದಿಂದ ತೈಲವನ್ನು ಖರೀದಿಸಬಾರದು ಎಂದು ಅಮೆರಿಕ ತರಲೆ ಮಾಡ್ತಾ ಇದೆ. ಆದರೆ ಅದೇ ಅಮೆರಿಕ ಹಾಗೂ ಯುರೋಪಿನ ರಾಷ್ಟ್ರಗಳು ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ಪ್ರಶ್ನೆ ಮಾಡಿದ್ರೆ ಟ್ರಂಪ್ ತನಗೇನು ಗೊತ್ತಿಲ್ಲ, ಆ ಬಗ್ಗೆ ತಿಳಿದುಕೊಂಡು ಆಮೇಲೆ ಮಾತಾಡ್ತೀನಿ ಅಂತ ದಡ್ಡನಂತೆ ಹೇಳ್ತಾರೆ. ಇಲ್ಲಿ ನಿಜಕ್ಕೂ ಹೇಳಬೇಕೆಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ರಷ್ಯಾ ಉಕ್ರೇನ್ ಮೇಲೆ ಪೂರ್ಣ ಪ್ರಮಾಣದ ಯುದ್ಧ ಘೋಷಣೆ ಮಾಡಿದ ಬಳಿಕ ರಷ್ಯಾದ ತೈಲ ಖರೀದಿಯಲ್ಲಿ ವಿಶ್ವದಲ್ಲಿ ಹದಿನಾಲ್ಕನೆಯ ಸ್ಥಾನ ಪಡೆದಿದ್ದ ಟರ್ಕಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಳಿಕ ರಷ್ಯಾದಿಂದ ತೈಲ ಖರೀದಿ ಮಾಡುವ ಮೂರನೇ ಅತಿ ದೊಡ್ಡ ಖರೀದಿದಾರ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ರಷ್ಯಾದಿಂದ ತೈಲ ಖರೀದಿ ಮಾಡಿ ಟರ್ಕಿ ಅದನ್ನು ತನ್ನ ಸಂಸ್ಕರಣಾಗಾರದಲ್ಲಿ ಸಂಸ್ಕರಿಸಿ ಇಲ್ಲಿಯವರೆಗೂ ಒಂದು ಪಾಯಿಂಟ್ ಎರಡು ಬಿಲಿಯನ್ ಮೌಲ್ಯಗಳಷ್ಟು ತೈಲವನ್ನು ಜಿ ಸೆವೆನ್ ರಾಷ್ಟ್ರಗಳಿಗೆ ರಫ್ತು ಮಾಡಿದೆ. ಟರ್ಕಿಯ ಮೂರು ತೈಲ ಸಂಸ್ಕರಣಾ ಕೇಂದ್ರಗಳಾದ ಸ್ಟಾರ್ ರಿಫೈನರಿ, ಟ್ರೂಪಾಸ್ ಇಜ್ಮಿತ್ ರಿಫೈನರಿ ಮತ್ತು ಟ್ರೂಪಾಸ್ ಅಲಿಯಾ ಇಜ್ಮೀರ್ ರಿಫೈನರಿಗಳ ಮೂಲಕ ರಷ್ಯಾದ ತೈಲವನ್ನು ಸಂಸ್ಕರಿಸಿ ಜಿ ಸೆವೆನ್ ರಾಷ್ಟ್ರಗಳಿಗೆ ಮತ್ತು ಅಮೆರಿಕಕ್ಕೆ ರಫ್ತು ಮಾಡುತ್ತವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಟರ್ಕಿಯಿಂದ ಅತಿ ಹೆಚ್ಚು ತೈಲ ಖರೀದಿ ಮಾಡುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಅಮೆರಿಕ ಎರಡನೇ ಸ್ಥಾನದಲ್ಲಿದೆ. ಅಂದರೆ ರಷ್ಯಾದಿಂದ ತೈಲ ಖರೀದಿ ಮಾಡಿ ಟರ್ಕಿ ಅದನ್ನು ತನ್ನ ದೇಶದಲ್ಲಿ ಸಂಸ್ಕರಿಸಿ ಅದನ್ನು ಜಿ ಸೆವೆನ್ ಮತ್ತು ಅಮೆರಿಕ ರಾಷ್ಟ್ರಗಳಿಗೆ ರಫ್ತು ಮಾಡಿ ಲಾಭ ಮಾಡಿಕೊಳ್ಳಬಹುದು. ಆದರೆ ಭಾರತ ಮಾತ್ರ ರಷ್ಯಾದಿಂದ ತೈಲ ಖರೀದಿ ಮಾಡಬಾರದು ಹಾಗೂ ಅದನ್ನು ಮಾರಾಟ ಮಾಡಿ ಲಾಭ ಮಾಡಿಕೊಳ್ಳಬಾರದು ಎನ್ನುವುದು ಇವರ ವಾದವಾಗಿದೆ. ಇನ್ನು ರಷ್ಯಾದ ಸೈಬೀರಿಯಾದಿಂದ ಪೈಪ್ಲೈನ್ ಮೂಲಕ ಚೀನಾ ನೇರವಾಗಿಯೇ ತೈಲೋತ್ಪನ್ನಗಳನ್ನು ತರಿಸಿಕೊಳ್ಳುತ್ತೆ. ಈ ಪೈಪ್ಲೈನ್ ಐದು ಸಾವಿರದ ನೂರ ಹನ್ನೊಂದು ಕಿಲೋಮೀಟರ್ ಉದ್ದ ಇದ್ದು, ಇದನ್ನು ಪವರ್ ಆಫ್ ಸೈಬೀರಿಯಾ ಎಂದು ಕರೆಯಲಾಗುತ್ತೆ. ಆದರೆ ಇದರ ಬಗ್ಗೆ ಅಮೆರಿಕ ಮೌನ ವಹಿಸಿದೆ. ಇನ್ನು ಚೀನಾದ ಮೇಲೆಯೂ ಸಹ ಅಮೆರಿಕ ಯಾವುದೇ ಎರಡನೇ ಹಂತದ ನಿರ್ಬಂಧಗಳನ್ನು ಹೇರದೆ ಸುಮ್ಮನಿದೆ. ಕಾರಣ ಚೀನಾದ ಮೇಲೆ ಅಮೆರಿಕಕ್ಕೆ ಇರುವ ಡಿಪೆಂಡೆನ್ಸಿ. ಅಮೆರಿಕದ ಬಹುತೇಕ ಕಂಪನಿಗಳು ಚೀನಾದಲ್ಲೇ ತಯಾರಿಕಾ ಘಟಕಗಳನ್ನು ಹೊಂದಿವೆ ಹಾಗೂ ಅಲ್ಲಿಂದಲೇ ಅಮೆರಿಕಕ್ಕೆ ರಫ್ತು ಮಾಡುತ್ತವೆ. ಇನ್ನು ರೇರ್ ಅರ್ತ್ ಮೆಟೀರಿಯಲ್ಗಳಲ್ಲಿಯೂ ಸಹ ಶೇಕಡ ಎಪ್ಪತ್ತೈದರಷ್ಟು ಚೀನಾದಿಂದ ಅಮೆರಿಕ ತರಿಸಿಕೊಳ್ಳುತ್ತೆ. ಆದ್ದರಿಂದ ಚೀನಾದ ವಿರುದ್ಧ ಅಮೆರಿಕ ಮಾತನಾಡುವುದಿಲ್ಲ. ಇನ್ನು ಟ್ರಂಪ್ ಭಾರತದ ಮೇಲೆ ಅತಿರೇಕದ ವರ್ತನೆಗೆ ಹಿಂದಿನ ಕಾರಣ ಅಮೆರಿಕದ ಡೀಪ್ ಸ್ಟೇಟ್ ಮತ್ತದೇ ಜಾರ್ಜ್ ಸೊರೋಸ್ ಮತ್ತೆ ಆಕ್ಟಿವ್ ಆಗಿರೋದು. ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಭಾರತದಲ್ಲಿ ಅಸ್ಥಿರತೆ ಮೂಡಲು ಪ್ರಯತ್ನಿಸುತ್ತಿದ್ದ ಜಾರ್ಜ್ ಸೊರೋಸರ ಓಪನ್ ಸೊಸೈಟಿ ಫೌಂಡೇಶನ್ ಆಫ್ ಇಂಡಿಯಾದ ಮೇಲೆ ಕಳೆದ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ವಿದೇಶಿ ದೇಣಿಗೆ ನಿಧಿಗಳನ್ನು ದುರುಪಯೋಗಪಡಿಸಿಕೊಂಡಿದ್ದ ಆರೋಪದ ಮೇಲೆ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಓಪನ್ ಸೊಸೈಟಿ ಫೌಂಡೇಶನ್ ಆಫ್ ಇಂಡಿಯಾದ ಮೇಲೆ ಇಡಿ ದಾಳಿ ನಡೆಸಿತ್ತು. ಇದಕ್ಕಿಂತ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಭಾರತ ಸರ್ಕಾರವು ಭಾರತದಲ್ಲಿ ಅಸ್ಥಿರತೆ ಮೂಡಿಸಲು ಕಾರ್ಯನಿರ್ವಹಿಸುತ್ತಿದ್ದ ಅಮ್ನೆಸ್ಟಿ ಇಂಟರ್ನ್ಯಾಷನಲ್, ಗ್ರೀನ್ ಪೀಸ್ನಂತಹ ಇನ್ನೂ ಹಲವಾರು ಓಪನ್ ಸೊಸೈಟಿ ಫೌಂಡೇಶನ್ ಆಫ್ ಇಂಡಿಯಾದ ಅಂಗಸಂಸ್ಥೆಗಳನ್ನು ನಿಷೇಧಿಸಿ ಓಪನ್ ಸೊಸೈಟಿ ಫೌಂಡೇಶನ್ ಆಫ್ ಇಂಡಿಯಾದ ಮೇಲೆ ನಿಗಾ ವಹಿಸಿತ್ತು. ಇದರ ಕುರಿತು ಕೆಲ ತಿಂಗಳ ಹಿಂದೆ ಜಾರ್ಜ್ ಸೊರೋಸ್ ಸಂಬಂಧಿತ ಎನ್ಜಿಒಗಳು ಅದೇಗೆ ಭಾರತದಲ್ಲಿ ಅಸ್ಥಿರತೆ ಮೂಡಿಸಲು ವಿದ್ರೋಹಿ ಕೃತ್ಯಗಳನ್ನು ನಡೆಸುತ್ತಿವೆ ಹಾಗೂ ಅವುಗಳ ನೆಟ್ವರ್ಕ್ ಹೇಗೆ ಕಾರ್ಯನಿರ್ವಹಿಸುತ್ತಿವೆ ಎನ್ನುವುದರ ಕುರಿತು ವಿಡಿಯೋವೊಂದನ್ನು ಮಾಡಲಾಗಿತ್ತು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ನೀವು ಆ ವಿಡಿಯೋವನ್ನು ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಸೊ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಓಪನ್ ಸೊಸೈಟಿ ಫೌಂಡೇಶನ್ ಆಫ್ ಇಂಡಿಯಾದ ಮೇಲೆ ಇಡಿ ದಾಳಿ ಮಾಡಿತ್ತೋ, ಮತ್ತೆ ಅಮೆರಿಕದ ಡೀಪ್ ಸ್ಟೇಟ್ ಮತ್ತು ಜಾರ್ಜ್ ಸೊರೋಸ್ ಟೀಮ್ ಟ್ರಂಪ್ಗೆ ತಾನು ಮಾಡಬೇಕಾಗಿದ್ದ ಕೆಲಸವನ್ನು ಜ್ಞಾಪಿಸಿತ್ತು. ಎರಡು ಸಾವಿರದ ಇಪ್ಪತ್ತೈದರ ಮುಂಚೆ ಟ್ರಂಪ್ ಗೆದ್ದು ಬರುವುದಕ್ಕಿಂತ ಹಿಂದೆ ಇದ್ದ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ದುರ್ಬಲರಾಗಿದ್ದು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ವಿಫಲರಾಗಿದ್ದರು. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕದಲ್ಲಿ ಜನ ಟ್ರಂಪ್ನ ಗೆಲುವನ್ನು ಬಯಸಿದ್ದರು ಹಾಗೂ ಪ್ರಚಾರದ ಸಂದರ್ಭಗಳಲ್ಲಿ ಭಯೋತ್ಪಾದನೆಯ ವಿರುದ್ಧ ಟ್ರಂಪ್ ವ್ಯಕ್ತಪಡಿಸುತ್ತಿದ್ದ ಆಕ್ರೋಶಗಳು, ಪಾಕಿಸ್ತಾನದ ವಿರುದ್ಧದ ಹೇಳಿಕೆಗಳು ಸಹಜವಾಗಿಯೇ ಭಾರತವು ಟ್ರಂಪ್ನ ಗೆಲುವನ್ನು ಬಯಸುವಂತೆ ಮಾಡಿತ್ತು. ಟ್ರಂಪ್ ಮೊದಲ ಬಾರಿ ಗೆದ್ದಿದ್ದಾಗ ಮೋದಿಯವರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದ್ದರು ಹಾಗೂ ಅಮೆರಿಕ ಮತ್ತು ಭಾರತದ ಸಂಬಂಧಗಳು ವೃದ್ಧಿಯಾಗಿದ್ದವು. ಆದ್ದರಿಂದ ಭಾರತವು ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯರಿಗೆ ಟ್ರಂಪ್ ಅನ್ನು ಗೆಲ್ಲಿಸುವಂತೆ ಕರೆ ನೀಡಿತ್ತು. ಖುದ್ದು ನಮಸ್ತೆ ಟ್ರಂಪ್ ಎನ್ನುವ ಕಾರ್ಯಕ್ರಮಗಳನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದಲ್ಲಿ ಆಯೋಜಿಸಲಾಗಿತ್ತು. ಆದರೆ ಟ್ರಂಪ್ ಗೆದ್ದ ಬಳಿಕ ಭಾರತದ ವಿರುದ್ಧವೇ ಮಾತನಾಡಲು ಆರಂಭಿಸಿದರು. ಆಪಲ್ ಕಂಪನಿ ಭಾರತದಲ್ಲಿ ತನ್ನ ಉತ್ಪಾದನಾ ಘಟಕವನ್ನು ತೆರೆಯಬಾರದು ಅಂತ ಆಗ್ರಹಿಸಿದರು. ಅಲ್ಲಿಂದ ಇಲ್ಲಿಯವರೆಗೂ ದಿನೇ ದಿನೇ ಒಂದಲ್ಲ ಒಂದು ರೀತಿಯಲ್ಲಿ ಭಾರತದ ವಿರುದ್ಧ ಅಮೆರಿಕ ಪ್ರತಿಕ್ರಿಯಿಸುತ್ತಾ ಬಂದಿದೆ. ಅದರ ಹಿಂದಿನ ಉದ್ದೇಶವೇ ಬಲಿಷ್ಠವಾಗುತ್ತಿರುವ ಭಾರತವನ್ನು ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿರುವ ಅಮೆರಿಕದ ಡೀಪ್ ಸ್ಟೇಟ್ ಮತ್ತು ಜಾರ್ಜ್ ಸೊರೋಸ್ನ ಟೀಮ್ ಮತ್ತೆ ಭಾರತದ ವಿರುದ್ಧ ಆಕ್ಟಿವ್ ಆಗಿರುವುದು ಕಾರಣವಾಗಿದೆ.
ಸದ್ಯ ಈ ಕುರಿತು ರಷ್ಯಾದ ಅಧ್ಯಕ್ಷ ಪುಟಿನ್ ಮತ್ತು ಟ್ರಂಪ್ ನಡುವೆ ಅಲಾಸ್ಕಾದಲ್ಲಿ ಮಾತುಕತೆ ಆಗಿದೆ. ಆ ಬಳಿಕ ರಷ್ಯಾ ಭಾರತಕ್ಕೆ ಇನ್ನಷ್ಟು ಆಫರ್ಗಳನ್ನು ನೀಡಿದೆ. ಈಗ ಚೀನಾದ ವಿದೇಶಾಂಗ ಸಚಿವರಾದ ವಾಂಗ್ ಹಿ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅವರು ಅಜಿತ್ ದೋವಲ್ ಅವರನ್ನು ಭೇಟಿ ಮಾಡಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಆ ಬಳಿಕ ಪ್ರಧಾನಿ ಮೋದಿಯವರನ್ನು ಭೇಟಿ ಮಾಡಿ ಹಲವು ಮಹತ್ವದ ವಿಷಯಗಳನ್ನು ಚರ್ಚಿಸಿ ಈ ತಿಂಗಳ ಅಂತ್ಯದಲ್ಲಿ ಚೀನಾದಲ್ಲಿ ನಡೆಯಲಿರುವ ಎಸ್ ಸಿ ಒ ಸಮ್ಮೇಳನದಲ್ಲಿ ಭಾಗವಹಿಸಲು ಆಹ್ವಾನಿಸಿದ್ದಾರೆ. ಆ ಬಳಿಕ ಭಾರತದ ವಿದೇಶಾಂಗ ಸಚಿವರಾಗಿರುವ ಎಸ್ ಜೈಶಂಕರ್ ಅವರನ್ನು ಭೇಟಿ ಮಾಡಿ ದ್ವಿಪಕ್ಷೀಯ ವಿಚಾರಗಳು, ಉಗ್ರರ ಅಕ್ರಮ ಗಡಿ ನುಸುಳುವಿಕೆ ಹಾಗೂ ಚೀನಾದ ಅಣೆಕಟ್ಟು ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಪ್ರಧಾನಿ ಮೋದಿಯವರೊಂದಿಗೆ ನಡೆದ ಚರ್ಚೆಯಲ್ಲಿ ಎರಡೂ ದೇಶಗಳ ನಡುವಿನ ಗಡಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವುದರ ಕುರಿತು ಮಹತ್ವದ ಮಾತುಕತೆಗಳಾಗಿವೆ. ಭಾರತ ಮತ್ತು ಚೀನಾ ನಡುವೆ ನೇರ ವಿಮಾನ ಮಾರ್ಗವನ್ನು ಕಲ್ಪಿಸುವುದರ ಕುರಿತು ಚರ್ಚಿಸಲಾಗಿದೆ. ಭಾರತಕ್ಕೆ ಯೂರಿಯಾ ರಸಗೊಬ್ಬರವನ್ನು ರಫ್ತು ಮಾಡಲು ಇದ್ದ ನಿರ್ಬಂಧವನ್ನು ಚೀನಾ ತೆಗೆದುಹಾಕಿದೆ. ಇದರಿಂದ ಭಾರತದ ರೈತರಿಗೆ ಸಕಾಲದಲ್ಲಿ ಯೂರಿಯಾ ರಸಗೊಬ್ಬರಗಳು ದೊರೆತು ರೈತರಿಗೆ ಅನುಕೂಲವಾಗಲಿವೆ. ಟನೆಲ್ ಟರ್ಬೈನ್ಗಳನ್ನು ಭಾರತಕ್ಕೆ ನೀಡಲು ಚೀನಾ ಒಪ್ಪಿಕೊಂಡಿದೆ. ಇದರಿಂದ ಸುರಂಗಗಳನ್ನು ಕೊರೆಯುವ ಮಿಷನರಿಗಳು ಭಾರತಕ್ಕೆ ಸಕಾಲಕ್ಕೆ ದೊರೆತು ಕಾಮಗಾರಿಗಳು ವೇಗವನ್ನು ಪಡೆದುಕೊಳ್ಳಲಿವೆ. ಹಾಗೂ ಈ ತಿಂಗಳ ಅಂತ್ಯಕ್ಕೆ ಚೀನಾದ ಟಿಯಾನ್ಜಿನ್ನಲ್ಲಿ ನಡೆಯಲಿರುವ ಎಸ್ ಸಿ ಒ ಸಮ್ಮೇಳನದಲ್ಲಿ ಭಾಗವಹಿಸುವ ಮೊದಲು ಮೋದಿಯವರೊಂದಿಗೆ ಔಪಚಾರಿಕ ಚರ್ಚೆಯನ್ನು ಮಾಡಬೇಕಾಗಿತ್ತು ಹಾಗೂ ಅದಕ್ಕಾಗಿ ಒಂದು ವೇದಿಕೆಯು ಸಿದ್ಧವಾಗಬೇಕಾಗಿತ್ತು. ಸದ್ಯ ಅಮೆರಿಕದ ಅತಿರೇಕದ ವರ್ತನೆ ಭಾರತ ಮತ್ತು ಚೀನಾವನ್ನು ಇನ್ನಷ್ಟು ಹತ್ತಿರ ಮಾಡುತ್ತಿವೆ ಹಾಗೂ ಚೀನಾ ಮತ್ತು ಭಾರತದ ಸಂಬಂಧಗಳು ಈ ಹಿಂದಿಗಿಂತಲೂ ಗಟ್ಟಿಯಾಗುವ ಸೂಚನೆಗಳು ಕಂಡುಬಂದಿವೆ.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದಲ್ಲಿ ಬ್ರಿಕ್ಸ್ ಸಮ್ಮೇಳನ ನಡೆಯುತ್ತಿದ್ದು, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಚೀನಾವು ಬ್ರಿಕ್ಸ್ ಸಮ್ಮೇಳನವನ್ನು ಆಯೋಜನೆ ಮಾಡುತ್ತಿದೆ. ನೆರೆಹೊರೆಯ ರಾಷ್ಟ್ರಗಳಾದ ಭಾರತ ಮತ್ತು ಚೀನಾಕ್ಕೆ ಈ ಸಮಯದಲ್ಲಿ ವಾಂಗ್ ಹಿ ಭೇಟಿ ಮಹತ್ವದೆನಿಸಿದೆ. ಆದರೆ ಇದು ಗ್ಲೋಬಲ್ ಪಾಲಿಟಿಕ್ಸ್, ಯಾವುದು ಶಾಶ್ವತ ಅಲ್ಲ. ಇಲ್ಲಿ ಯಾರು ಶಾಶ್ವತ ಶತ್ರುಗಳೂ ಅಲ್ಲ, ಯಾರು ಶಾಶ್ವತ ಮಿತ್ರರೂ ಅಲ್ಲ. ಎಲ್ಲ ಕಡೆಯೂ ಅವರವರ ಲಾಭ ನಷ್ಟದ ಲೆಕ್ಕಾಚಾರಗಳು ನಡೆಯುತ್ತಿರುತ್ತವೆ. ಏಕೆಂದರೆ ಅದು ಚೀನಾ. ನಂಬಿಕೆಗೆ ಯೋಗ್ಯವಲ್ಲ ಎನ್ನುವುದನ್ನು ಹಲವು ಬಾರಿ ತೋರಿಸಿಕೊಟ್ಟಿದೆ. ಆದರೆ ಇದು ಹೊಸ ಭಾರತ. ಇತಿಹಾಸದಲ್ಲಿ ಮೊದಲ ಬಾರಿ ಅಮೆರಿಕದ ಜೊತೆ ನೇರವಾಗಿ ಸ್ಪರ್ಧೆಗಿಳಿದಿದೆ ಹಾಗೂ ಈ ಹಿಂದೆ ಗಡಿಕ್ಯಾತೆ ತೆಗೆಯುತ್ತಿದ್ದ ಚೀನಾಕ್ಕೂ ಸಹ ಭಾರತ ಖಡಕ್ಕಾಗಿಯೇ ಪ್ರತಿಕ್ರಿಯಿಸಿದೆ. ಅಲಾಸ್ಕಾದಲ್ಲಿ ಟ್ರಂಪ್ ಹಾಗೂ ಪುಟಿನ್ ಭೇಟಿಯ ನಂತರ ಪುಟಿನ್ ಚೀನಾಕ್ಕೆ ಭಾರತದೊಂದಿಗೆ ಸಂಬಂಧವನ್ನು ಉತ್ತಮಪಡಿಸಿಕೊಳ್ಳಲು ಕರೆ ನೀಡಿರುವುದನ್ನು ಅಲ್ಲಗಳೆಯುವಂತಿಲ್ಲ. ಮುಂದಿನ ದಿನಗಳಲ್ಲಿ ಅಮೆರಿಕ ಮತ್ತು ಯುರೋಪಿನ ಪ್ರಾಬಲ್ಯಕ್ಕೆ ಕಡಿವಾಣ ಹಾಕಲು ಬ್ರಿಕ್ಸ್ ರಾಷ್ಟ್ರಗಳ ವಿಸ್ತರಣೆ ಮತ್ತು ನ್ಯಾಟೋಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ಳುವ ಯೋಜನೆಯು ರಷ್ಯಾದ ಅಧ್ಯಕ್ಷ ಪುಟಿನ್ ರವರಿಗೆ ಇರಬಹುದು. ಅದಕ್ಕಾಗಿ ಭಾರತದೊಂದಿಗೆ ಸಂಬಂಧವನ್ನು ವೃದ್ಧಿ ಮಾಡಿಕೊಳ್ಳಲು ಪುಟಿನ್ ರವರು ಚೀನಾಕ್ಕೆ ಹೇಳಿರುವ ಸಾಧ್ಯತೆಗಳು ಸಹ ಇರಬಹುದು.
ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ಇಂಥ ವಿಚಾರಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತದೆ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.